ಮುಖ್ಯಮಂತ್ರಿಗಳು, ಪ್ರದೇಶ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರು, ಉಪಮುಖ್ಯಮಂತ್ರಿಗಳು ನಾವೊಂದು ತೀರ್ಮಾನವನ್ನು ಮಾಡಿದ್ದೀವಿ. ನಮ್ಮ ಚುನಾವಣೆ ಪ್ರಣಾಳಿಕೆಯಲ್ಲಿ ಹತ್ತು ಕೆ ಜಿ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ವಿ. ಕೇಂದ್ರ ಸರ್ಕಾರದಲ್ಲಿ ತಡ ಆಯಿತು ಅಕ್ಕಿ ಕೊಡೋದು, ಅದರಿಂದ ನಾವು ಹಣವನ್ನು ಕೊಟ್ಟಿವಿ, ಇದು ನಿಮಗೆಲ್ಲ ಗೊತ್ತಿದೆ. ಅದಾದ ಮೇಲೆ ಕೇಂದ್ರ ಸರ್ಕಾರ ಅಕ್ಕಿ ಕೊಡೋದಾಯಿತು, ನಾವೇ ಪರ್ಚೇಸ್ ಮಾಡಿ ಕರ್ನಾಟಕ ಸರ್ಕಾರ ಏನು ನಾವು ವಚನ ಕೊಟ್ಟಿದ್ವಿ ಅದರಂತೆ ಐದು ಕೆ ಜಿ ಅಕ್ಕಿಯನ್ನು ಕೊಟ್ಟಿದ್ವಿ. ಇತ್ತೀಚೆಗೆ ಅಕ್ಕಿ ಹತ್ತು ಕೆ ಜಿ ಕೊಟ್ಟ ಮೇಲೆ ಸ್ವಲ್ಪ ಉಪಯೋಗ ಕಡಿಮೆ ಕಾಣಿಸ್ತು. ಬೇರೆ ಕಡೆ ಅಕ್ಕಿ ಕಾಳು ಸಂತೆಗೆ ಹೋಗೋದು ನಮ್ಮ ಗಮನಕ್ಕೆ ಬಂತು. ಜೊತೆಗೆ ಎಲ್ಲ ಗ್ರಾಹಕರು ಕೂಡ ನಮಗೆ ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಇಂಥವು ಕೊಟ್ಟರೆ ಮನೆಯಲ್ಲಿ ನೇರವಾಗಿ ಉಪಯೋಗ ಆಗ್ತದೆ ಅಂತ ನೂರಿಗೆ ತೊಂಬತ್ತು ಭಾಗ ಗ್ರಾಹಕರು ನಮಗೆ ವರದಿ ಕೊಟ್ಟರು. ಸರ್ವೆ ಮಾಡಿದ್ವಿ, ಸರ್ವೆನಲ್ಲಿ. ಅದಾದ ಮೇಲೆ ಮುಖ್ಯಮಂತ್ರಿಗಳ ಹತ್ರ ನಾನು ಚರ್ಚೆ ಮಾಡಿದೆ. ಇತ್ತೀಚೆಗೆ ಕ್ಯಾಬಿನೆಟಲ್ಲಿ ತೀರ್ಮಾನ ಆಗಿದೆ, ಕೇಂದ್ರ ಸರ್ಕಾರದಿಂದ ಕೊಡೋ ಐದು ಕೆ ಜಿ ಅಕ್ಕಿ, ಅದರಲ್ಲಿ ಮೂರು ಕೆ ಜಿ ಅಕ್ಕಿ, ಎರಡು ಕೆ ಜಿ ರಾಗಿ ಇರ್ತದೆ. ಉತ್ತರ ಕರ್ನಾಟಕದಲ್ಲಿ ಮೂರು ಕೆ ಜಿ ಅಕ್ಕಿ, ಎರಡು ಕೆ ಜಿ ಜೋಳ ಇರ್ತದೆ. ದಕ್ಷಿಣ ಕರ್ನಾಟಕದಲ್ಲಿ ರಾಗಿ ಮೂರು ಕೆ ಜಿ ಮಾಡೋಣ ಅಂತ ಕೂಡ ಯೋಚನೆ ಮಾಡ್ತಾ ಇದ್ದೀವಿ. ಎಲ್ಲಿ ಡಿ ಮೂರು ಕೆ ಜಿ ಡಿಸ್ಟ್ರಿಬ್ಯೂಟ್ ಶುರು ಆಯಿತಾ? ಇಲ್ಲ,
ನಮ್ಮಲ್ಲಿ ರಾಗಿ ನಮ್ಮಲ್ಲಿ ರಾಗಿ ಇಲ್ಲ ಸರ್, ಇಲ್ಲಿ ಬರೀ ಅಕ್ಕಿ ಅಷ್ಟೇ ಮಾತ್ರ.
ರಾಗಿ ಅಕ್ಕಿ ಅಷ್ಟೆ. ಜೊತೆಗೆ ಈಗ ಐದು ಕೆ ಜಿ ಅಕ್ಕಿಗೆ ಬದಲಾಗಿ ಆದಷ್ಟು ಬೇಗ ಒಂದೆರಡು ತಿಂಗಳೊಳಗಡೆ ನಾವು ಕಾನೂನು ಪ್ರಕಾರ ಟೆಂಡರ್ ಕರೆದು ಟೆಂಡ್ರಲ್ಲಿ ಭಾಗವಹಿಸ್ತಾರೆ. ಗುಣಮಟ್ಟವನ್ನು ಕಾಪಾಡಿ, ತೂಕವನ್ನು ಕಾಪಾಡಿ, ಉತ್ತಮವಾದಂಥ ಪದಾರ್ಥಗಳನ್ನು ಬೇಳೆ, ಎಣ್ಣೆ, ಸಕ್ಕರೆ, ಉಪ್ಪು ಕೊಡಬೇಕು ಅಂತ ಸರ್ಕಾರ ತೀರ್ಮಾನ ಮಾಡಿದೆ. ಆದಷ್ಟು ಬೇಗ ಕೆಲಸವನ್ನು ಮಾಡ್ತೀವಿ. ಇಲ್ಲಿವರೆಗೂ ಇಲ್ಲಿ ಬರ್ತಾ ಇರುವಂಥ ಫುಡ್ ಗ್ರೈನ್ಸ್ ಏನಿದೆ ಅದೆಲ್ಲ ಕ್ರಮಬದ್ಧವಾಗಿ ವಿತರಣೆ ಆಗಿದೆ. ಕೆಲವರು ಇನ್ನೂ ಪಿ ಡಿ ಎಸ್ ಫೇರ್ ಪ್ರೈಸ್ ಡಿಪೋಗಳಿಗೆ ಕಮಿಷನ್ ಬಂದಿಲ್ಲ ಅಂತೊಂದಿತ್ತು. ನಿನ್ನೆ ಸರ್ಕಾರ ಕ್ಲಿಯರ್ ಮಾಡಿದೆ. ಸೆಪ್ಟೆಂಬರ್ವರೆಗೂ ಕೂಡ ಒಂದು ರೂಪಾಯಿ ಬಾಕಿ ಇಲ್ಲದ ಪೂರ್ತಿ ಹಣವನ್ನು, ಕಮಿಷನನ್ನು ಇದಕ್ಕೆ ನಮ್ಮ ಪಿ ಡಿ ಎಸ್ ಸಂಘಗಳ ಅಧ್ಯಕ್ಷರು ಮತ್ತು ಅವರು ಕೂಡ ಮನವಿ ಮಾಡಿದರು. ಕೇಂದ್ರ ಸರ್ಕಾರದಿಂದ ಬರೋದು ಸ್ವಲ್ಪ ತಡ ಆಯಿತು. ಕೇಂದ್ರ ಸರ್ಕಾರ ನಾವಿಬ್ಬರೂ ಸೇರಿ ಅದನ್ನು ಕೊಡೋದು ಕಮಿಷನ್ನು. ಈಗ ನಮ್ಮ ಸರ್ಕಾರ ಕೂಡ ಕ್ಲಿಯರ್ ಮಾಡಿದೆ. ಒಂದು ವಾರದಲ್ಲಿ ಎಲ್ರಿಗೂ ಅವ್ರಿಗೆ ಮುಟ್ತದೆ. ಶಿವಮೊಗ್ಗಕ್ಕೆ ಸಂಬಂಧಪಟ್ಟ ಹಾಗೆ ಇಲಾಖೆಯವರು, ಅಧಿಕಾರಿಗಳು, ಡಿ ಡಿ ಆಗಲಿ, ಕಂಟ್ರೋಲರ್ ಆಗಲಿ, ಡಿಸ್ಟ್ರಿಕ್ಟ್ ಮ್ಯಾನೇಜರ್ಸ್ ಎಲ್ಲ ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ಬೇರೆ ಅಂಗಡಿಗಳು, ಬೇರೆ ಗೋಡೌನ್ಸಲ್ಲಿ, ನಮ್ಮ ಗೋಡೌನ್ಸ್ ಬಿಟ್ಟು ಬೇರೆದು ಕೂಡ ಕಾನೂನು ಪ್ರಕಾರ ಅಳತೆ ಚೆಕ್ ಮಾಡೋದಕ್ಕೆ, ಸ್ಟಾಕ್ ಚೆಕ್ ಮಾಡೋದಕ್ಕೆ ನಮ್ಗೆ ಅಧಿಕಾರ ಇದೆ. ಲೀಗಲ್ ಮೆಟ್ರಾಲಜಿ ಡಿಪಾರ್ಟ್ಮೆಂಟ್ ಅವರು ಒಂದು ನಾಲ್ಕೈದು ಕಡೆ ಸರ್ವೆ ಮಾಡಿ ಪೆನಾಲ್ಟಿ ಕೂಡ ಹಾಕಿದ್ದಾರೆ. ಇಲಾಖೆ ಗೋಡೌನ್ಸ್ ಏನಿದೆ ಅವೆಲ್ಲ ಕೂಡ ಕ್ರಮಬದ್ಧವಾಗಿ ಸ್ಟಾಕು ಕರೆಕ್ಟಾಗಿದೆ. ಈ ತಿಂಗಳಲ್ಲಿ ಕೊಡಬೇಕಾಗಿರೋದು ಕೂಡ ಈಗೇನು ಇಷ್ಟರಲ್ಲೇ ಪೂರ್ತಿ ಆಗ್ತದೆ. ಅದಾದ ಮೇಲೆ ಪ್ರತಿ ತಿಂಗಳು ನಾವು ಕೊಡೋ ದವಸ ಧಾನ್ಯಗಳನ್ನು ಹತ್ತನೇ ತಾರೀಕು ಪ್ರತಿ ತಿಂಗಳು ಕೊಡಬೇಕಂತ ಆದೇಶ ಇದೆ. ಈ ವರ್ಷ ಮಾತ್ರ, ಈ ತಿಂಗಳು ಮಾತ್ರ ಸ್ವಲ್ಪ ತಡ ಆಗಿತ್ತು. ನೆಕ್ಸ್ಟ್ ಮಂತಿಂದ ಕರೆಕ್ಟಾಗಿ ಸಕಾಲಕ್ಕೆ ಕೊಡ್ತೀವಿ. ಈ ತಿಂಗಳೇ ಮೊದಲಿಂದ ಪ್ರತಿ ತಿಂಗಳು ಕೂಡ ನಾವು ಹತ್ತನೇ ತಾರೀಕು ಕೊಡುವಂಥದ್ದು ಮಾಡ್ಕೊಂಡಿದ್ದೀವಿ. ಸಮರ್ಪಕವಾಗಿ ನಡೀತದೆ. ಎಲ್ಲಿ ಪಟ್ಟಿ? Very good. Karnataka ರಾಜ್ಯದಲ್ಲಿ ಟೋಟಲ್ ಅಂತ್ಯೋದಯ ಮತ್ತು ಬಿ ಪಿ ಎಲ್ ಕಾರ್ಡ್ಗಳು, ಟೋಟಲ್ ಕಾರ್ಡ್ಗಳು ಎಷ್ಟಿದೆ ಅಂದ್ರೆ ಆಫ್ ಮಾಡಿಬಿಡ್ಬೇಕು. ಒಂದು ಕೋಟಿ ಇಪ್ಪತ್ತೈದು ಲಕ್ಷ ತೊಂಬತ್ತೈದು ಸಾವಿರ ಅಂತ್ಯೋದಯ ಮತ್ತು ಬಿಲೋ ಪಾವರ್ಟಿ ಲೈನ್ ಕಾರ್ಡ್ಗಳಿದೆ. ಇದರಲ್ಲಿ ನಾವು ಟೋಟಲ್ ನಾಲ್ಕು ಕೋಟಿ ಐವತ್ತು ಲಕ್ಷ ಜನರಿಗೆ ಇದರಿಂದ ಪ್ರಯೋಜನ ಆಗ್ತದೆ. ಸುಮಾರು ಆರೂವರೆ ಕೋಟಿ ಜನಸಂಖ್ಯೆ ಇದ್ದರೆ ಕರ್ನಾಟಕ ರಾಜ್ಯದಲ್ಲಿ ನಾಲ್ಕೂವರೆ ಕೋಟಿ ಜನಕ್ಕೆ ಇದರ ಫಲಾನುಭವಿಗಳಾಗಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಸೌಲಭ್ಯನೂ ಸಿಗ್ತಾ ಇದೆ. ಶಿವಮೊಗ್ಗದಲ್ಲಿ ನಾವು ಒಟ್ಟು ಕಾರ್ಡುಗಳು ನೀವು ಶಿವಮೊಗ್ಗ ಕರೆಕ್ಟಾಗಿ ಬರ್ದಿಲ್ಲ
ಮೇಲೆ ಬರುತ್ತೆ.
ಅಲ್ಲ, ನೀವು one two two three two four ಮಾಡಿದ್ರಿ.
ಮೂರು ಲಕ್ಷ ಮೂರು ಮೂರು ಲಕ್ಷದ ಎಂಬತ್ತೊಂದು ಸಾವಿರ ಸರ್.
ಇಲ್ಲ,
ಬಿ ಪಿ ಎಲ್ ಮತ್ತು ಎ
ಅದು ಮೇಲೆ ಇದೆ.
ಮೇಲೆ ಇದೆ ಸರ್.
ಮೂರು ಲಕ್ಷದ
ಮೂರು ಲಕ್ಷದ ಎಂಬತ್ತೊಂದು ಸಾವಿರ.
ಇದು ಕಾರ್ಡ್ಗಳ ಅಲ್ಲ, ಕಾರ್ಡು ಕಾರ್ಡ್ ಇದೆ.
ಹಾಂ ಸರ್, ಒಟ್ಟು ಸರ್. ಹಾಂ ಸರ್, ಹಾಂ ಸರ್.
ಇದು
ಅದು ಒಂದು ಸಿಂಗಲ್ ಕಾರ್ಡ್.
ಐದು ಐದು ಮೆಂಬರ್ ಮೇಲಿಂದು.
ಅದು ಬೇಡ. ಟೋಟಲ್ ಕಾರ್ಡ್ಸು ಮೂರು ಲಕ್ಷ ಎಂಬತ್ತೊಂದು ಸಾವಿರ. ಟೋಟಲ್ ಗ್ರಾಹಕರು ಎಷ್ಟಿದ್ದಾರೆ?
ಸರ್, ಒಟ್ಟು ಹದಿನೇಳು ಲಕ್ಷ ಸರ್.
ಹದಿನೇಳು ಲಕ್ಷ. ಎಲ್ಲ ಕ್ರಮಬದ್ಧವಾಗಿ ನಡೀತಾ ಇದೆ, ಕರೆಕ್ಟಾಗಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ರಿಗೂ ಸಕಾಲಕ್ಕೆ ಒದಗಿಸಿಕೊಟ್ಟಿದ್ದಾರೆ.
ಎಷ್ಟು sir B P L card?
B P L ಕಾರ್ಡೇ ಮೂರು ಲಕ್ಷ ಎಂಬತ್ತೊಂದು ಸಾವಿರದ ಇಪ್ಪತ್ನಾಲ್ಕು ಕಾರ್ಡ್ ಇದೆ.
ಮೂರು ಲಕ್ಷದ ಎಂಬತ್ತೊಂದು ಸಾವಿರ.
ಮೂರು ಲಕ್ಷದ
ನೂರ ಎಂಬತ್ತೊಂದು ಎಂಬತ್ತೊಂದು ಸಾವಿರ.
ಎಂಬತ್ತೊಂದು ಎಂಬತ್ತೊಂದು ಸಾವಿರ. ಶೀಘ್ರದಲ್ಲಿ ಈ ಬೇಳೆ ಎಣ್ಣೆ ಕೊಡೋದ್ರಿಂದ ಪೌಷ್ಟಿಕ ಆಹಾರ ಮನೆಗೆ ಕೊಟ್ಟಂಗೆ ಆಗ್ತದೆ. ಆ ಮನೇಲಿ ತಾಯಂದಿರು ಮಕ್ಕಳು ಅದನ್ನು ಸದುಪಯೋಗ ಮಾಡಿಕೊಳ್ತಾರೆ. ಅಕ್ಕಿ ಕಾಳು ಸಂತಿಗೆ ಹೋಗೋ ಅವಶ್ಯಕತೆ ಇರೋದಿಲ್ಲ. ಅದರಿಂದ ಪೌಷ್ಟಿಕ ಆಹಾರವನ್ನು ಬೆಳೆಯೋ ಮಕ್ಕಳಿಗೆ ಕೊಟ್ಟಂಗೆ ಆಗ್ತದೆ. ಅದರಿಂದ ಸರ್ಕಾರ, ಮಾನ್ಯ ಮುಖ್ಯಮಂತ್ರಿಗಳು ಇದೊಂದು ನಿಲುವು ತೆಗೆದುಕೊಂಡಿದ್ದಾರೆ. ಇದನ್ನು ಆದಷ್ಟು ಬೇಗ ವಿತರಣೆ ಮಾಡೋಕ್ಕೆ ಕಾನೂನು ಪ್ರಕಾರ ಟೆಂಡರ್ ಮಾಡ್ತೀವಿ. ಟೆಂಡರ್ ಪ್ರೋಸೆಸ್ ಒಂದು ತಿಂಗಳು ತಗೊಳ್ತದೆ. ಅದಾದ ಮೇಲೆ ವಿತರಣೆಗೆ ಏರ್ಪಾಟುಗಳು ಮಾಡ್ತೀವಿ.
Sir, B P L card ರದ್ದತಿ ಬಗ್ಗೆ ಹಲವು ಗೊಂದಲಗಳಿದ್ವು. ಭಾಳಷ್ಟು ಜನರಿಗೆ B P L card.
B P L card ಯಾವುದೂ ರದ್ದು ಮಾಡಿ
sir, ತೆರಿಗೆ ಪಾವತಿ
ಸರ್, ಈಗ ಸರ್ ಜೊತೆಗೆ ಸರ್ ಅದ್ರ ಜೊತೆಗೆ ಇದಕ್ಕೆ ಆ್ಯಡ್ ಮಾಡ್ತಿರೋದು.
ಇಲ್ಲ, ಒಬ್ಬೊಬ್ರು ಕೇಳಿದ್ರೆ ಹೇಳ್ತೀನಿ, ಇವ್ರು ಕೇಳಿದ್ರೆ ಉತ್ತರ ಹೇಳ್ತೀನಿ. ಬಿ ಪಿ ಎಲ್ ಕಾರ್ಡ್ ಯಾವುದೂ ರದ್ದು ಮಾಡೋದಿಲ್ಲ. Let it be very clarify. ಮಾಧ್ಯಮ ಮಿತ್ರರು ನೀವೇ ನಮಗೆ ಹೇಳಬೇಕಾಗಿರೋದು ಕೇಳಬೇಕಾಗಿರೋದು. ಬಿ ಪಿ ಎಲ್ ಕಾರ್ಡ್ ಒಂದು ರದ್ದಾಗಲ್ಲ, ಎ ಪಿ ಎಲ್ ಕಾರ್ಡು ಒಂದು ರದ್ದಾಗಲ್ಲ. ಯಾರು ಅನರ್ಹರಿದ್ದಾರೆ ಅಂದರೆ ಬಿ ಪಿ ಎಲ್ ಸೇರಿಕೊಂಡಿರೋರು ಅನರ್ಹರು ಯಾರಿದ್ದಾರೆ, ಎಲಿಜಿಬಿಲಿಟಿ ಇಲ್ಲ ಬಿ ಪಿ ಎಲ್ಗೆ ಅನ್ನೋರನ್ನ ಎ ಪಿ ಎಲ್ಲಲ್ಲಿ ಹಿಡಿತೇವೆ. ಅವ್ರನ್ನೂ ಕೂಡ ಕಾರ್ಡ್ ರದ್ದು ಮಾಡೋದಿಲ್ಲ.
ಅಲ್ಲ ಸರ್, ಈಗ ಅನರ್ಹರನ್ನ ನೀವು
ಅಂದ್ರೆ ಸರ್, ಈ ತೆರಿಗೆ ನೆಪವನ್ನು ಒಡ್ಡಿ ಸರ್ ತೆರಿಗೆ ನೆಪವನ್ನು ಒಡ್ಡಿ ಕಾರ್ಡನ್ನ ರದ್ದತಿ ಮಾಡ್ತಾರೆ ಅನ್ನುವಂತ ಮಾತುಗಳು ಕೇಳಿ ಬರ್ತಿರುವಂತದ್ದು.
ಇಲ್ಲ, ಮಾಡ್ತಾ ಇಲ್ಲ. ಅದಕ್ಕೆ ಗೈಡ್ಲೈನ್ಸ್ ಇದೆ, ಕೇಂದ್ರ ಸರ್ಕಾರ ಮಾಡಿದೆ, ಅದನ್ನೇ ನಾವು ಫಾಲೋ ಅಪ್ ಮಾಡ್ತೇವೆ. ಏಳುವರೆ ಎಕರೆ ಜಮೀನಿದ್ದರೆ
ಆದ್ರೆ ಸರ್, ಈಗ ಸಾಲಕ್ಕಾಗಿ ಜನ ಸಾಲ ತಗೊಂಡಿರ್ತಾರೆ, ಅಲ್ಲಿ ಏನೋ ತೆರಿಗೆಯನ್ನ ಕಟ್ಟಿರ್ತಾರೆ.
ಅಲ್ಲ, ಅದಕ್ಕೆ ತರ real income tax payers real income tax payers ಇರ್ತಾರಲ್ಲ, ಅವ್ರನ್ನ ಮಾತ್ರ ಐಡೆಂಟಿಫೈ ಮಾಡಿದ್ದೀವಿ. ಮನೆಗೆ ಸಾಲ ತಗೊಳ್ಳೋ ಅನ್ನೋದು ನಮ್ಗೆ ಅರ್ಥ ಆಗ್ತದೆ. ಅವ್ರು ಅದಕ್ಕೆ ಅಕೌಂಟ್ ಕೊಡೋದಕ್ಕೆ ಮಾಡ್ಕೊಂಡಿರ್ತಾರೆ, ಅದಕ್ಕೆ ಅದನ್ನು ನಾವು ತಗೊಳ್ತಾ ಇರೋದು. ನಾವು ತಗೊಳ್ತಾ ಇರೋದು ರೆಗ್ಯುಲರಾಗಿ ಪೇಮೆಂಟ್ ಮಾಡ್ಕೊಂಡು ಬಂದಿದ್ದಾರಲ್ಲ ಟ್ಯಾಕ್ಸ್, ಅವರನ್ನು ಹೊರತುಪಡಿಸಿ. ಈಗ ಸುಮಾರು ಒಂದಷ್ಟು ಬಿ ಪಿ ಎಲ್ನಲ್ಲಿ ಎ ಪಿ ಎಲ್ ಅವರು ಇದ್ದಾರೆ.
ಅವರನ್ನು ನಾವು ಎ ಪಿ ಎಲ್ಗೆ ಶಿಫ್ಟ್ ಮಾಡ್ತೀವಿ, ಬಿಟ್ಟರೆ ಅವರನ್ನು ಕಾರ್ಡು ತೆಗೆಯೋದಿಲ್ಲ.
ಅಲ್ಲ ಸರ್, ಈಗ ಹೊಸದಾಗಿ
ಹಾಗಾದಾಗ ಇನ್ನಷ್ಟು ಜನ ಯಾರಿದ್ದಾರೆ ಬಿ ಪಿ ಎಲ್ನವರು, ಅವ್ರಿಗೊಂದು ಅವಕಾಶ ಆಗುತ್ತೆ.
ಈಗ ಏನು ಕ್ಯಾನ್ಸಲ್ ಮಾಡಿದ್ದೀರಾ ಅದನ್ನು ಪ್ರಪೋರ್ಷನ್ ಪ್ರಪೋರ್ಷನೇಟ್ ಆಗಿ ನೀವು ಹೊಸದಾಗಿ ಆ್ಯಡ್ ಮಾಡೋದಕ್ಕೆ ಓಪನ್ ಆಗಿ ಅಪ್ಲಿಕೇಶನ್ ಕರಿ ಕರಿತಿಲ್ಲ ಸರ್. ಏನೋ ಸ್ಪೆಷಲ್ ಕೇಸ್ ಅಂತ ಕನ್ಸಿಡರ್ ಮಾಡ್ತೀರಾ ಅದನ್ನ?
ಇಲ್ಲಿಲ್ಲ, ಈಗಾಗಲೇ ಇರೋವೆಲ್ಲನೂ ಎರಡು ಸಾವಿರ ಎಷ್ಟು ಕಾರ್ಡಪ್ಪ? ಈಗ ಮೂರು ಸಾವಿರದ ಆರುನೂರು ಕಾರ್ಡಲ್ಲಿ ಸುಮಾರು ಎರಡು ಸಾವಿರಕ್ಕಿಂತ ಮೇಲ್ಪಟ್ಟು ಕಾರ್ಡ್ ಪರಿಷ್ಕರಣೆ ಮಾಡಿದ್ವಿ, ಅದು ರಿಲೀಸ್ ಮಾಡ್ತೀವಿ.
ಮೂರು ಸಾವಿರದ ಆರುನೂರು ಸರ್.
ಸರ್ ಈಗ
ಅಲ್ಲ, ಹೊಸದಾಗಿ ಅಪ್ಲಿಕೇಶನ್ ಕರೀದಿ ತುಂಬ ಜನ ಇನ್ನೂ.
ಹೊಸದ ಇದು ಇದು ಪ ಇದು ಪೂರ್ತಿ ಆದ ತಕ್ಷಣ ಇವು ಕೂಡ ನಾವು ಸರ್ಕಾರ ಬಂದ ಮೇಲೆ ಬಂದಿರೋ ಕಾರ್ಡ್ಗಳು. ಈಗ ನಾವು ಹೆಲ್ತ್ಗೆ ಓಪನ್ ಮಾಡಿದಾಗ ಬೇಕಾದಷ್ಟು ಬಂದುಬಿಟ್ಟಿದೆ. ಟೋಟಲ್ ಮೂರು ಸಾವಿರದ ಆರುನೂರು ಬಂದಿದೆ. ಆ ಮೂರು ಸಾವಿರದ ಆರುನೂರಲ್ಲಿ ಸುಮಾರು ಎರಡು ಸಾವಿರಕ್ಕೆ ಮೇಲ್ಪಟ್ಟು ಬಿ ಪಿ ಎಲ್ ಅರ್ಹರಿದ್ದಾರೆ, ಅವರಿಗೆಲ್ಲ ಕೊಡೋದಕ್ಕೆ ಏರ್ಪಾಟು ಮಾಡ್ತಾಯಿದ್ವಿ.
ಸರ್, ಚಿಕ್ಕಮಗಳೂರು ಡಿಸ್ಟಿಕಲ್ಲಿ ಮೂರು ವರ್ಷ ಆದರೂ ಕೂಡ ಇನ್ನೂ ಅಪ್ಲಿಕೇಶನ್ ಪರಿಷ್ಕರಣೆ.